ಇವತ್ತು ನಾವು ಹೀರೇಕಾಯಿ ಪರೋಟ ಮಾಡಲಿಕ್ಕೆ ಏನೇನು ಬೇಕು ಸಾಮಗ್ರಿಗಳು ನೋಡೋಣ. ನಾನು ಇಲ್ಲಿ ತೊಗೊಂಡಿರೋದು ಹೀರೇಕಾಯಿ. ಇದು ಜವಾರಿ ಹೀರೇಕಾಯಿ, ತುಂಬ ಚಿಕ್ಕ ಚಿಕ್ಕದಾಗಿರ್ತದೆ. ಆಚೆ ನಾರ್ತ್ ಕರ್ನಾಟಕದಲ್ಲೆಲ್ಲ ತುಂಬ ಕಾಮನ್ ಇದೆ ಸಿಗೋದು. ಸೊ ಒಂದು 4-5 ತೊಗೊಂಡಿದ್ದೇನೆ. ಆ್ಯಕ್ಚುಲಿ ನೀವು ಇಲ್ಲಿ ಬೇರೆ ಬೇರೆ ಊರಲ್ಲಿ, ಬೆಂಗಳೂರಲ್ಲೆಲ್ಲ ಆಚೆ ತೊಗೊಳ್ಳೋರೆಲ್ಲ ಒಂದು ತೊಗೊಂಡ್ರೆ ಸಾಕಾಗ್ಬೋದೇನೋ. ಮತ್ತು ಗೋಧಿ ಹಿಟ್ಟು ಸುಮಾರು ಒಂದು 10 ಚಪಾತಿ ಆಗುವಷ್ಟು ಹಿಟ್ಟು, 2 ಹಿಡಿ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಕೂಡ ಆಪ್ಷನ್, ಬಟ್ ಅದು ಕಡಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟ್ ತುಂಬ ಚೇಂಜ್ ಆಗ್ತದೆ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಮತ್ತು ನಾನು ತೊಗೊಂಡಿರೋದಿಲ್ಲಿ ಸ್ವಲ್ಪ ಅರಿಶಿಣದ ಹುಡಿ, ಸ್ವಲ್ಪ ಕೆಂಪು ಖಾರದ ಪುಡಿ, ಸಾಂಬಾರು ಪೌಡರ್, ಚಾಟ್ ಮಸಾಲ, ಮತ್ತು ಅಥವಾ ಇದು ಕೂಡ ತೊಗೋಬೋದು, ಗರಂ ಮಸಾಲ ತೊಗೋಬೋದು. Then ನಾನು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೇನೆ ಒಂದು ಹಿಡಿ, ಓಮ್ ಕಾಳು ಸ್ವಲ್ಪ ಕೈಯಿಂದ ಹಿಂಗೆ ತಿಕ್ಬಿಟ್ಟು ಹಾಕಿರೋದು, ಮತ್ತು ಕರಿ ಎಳ್ಳು ತೊಗೊಂಡಿದ್ದೇನೆ. ಬಿಳಿ ಎಳ್ಳು ಯಾವ್ದು ನನ್ನ ಹತ್ರ ಬಿಳಿ ಎಳ್ಳು ಇರಲಿಲ್ಲ, ಸೊ ಹಾಗೆ ಕರಿ ಎಳ್ಳು ತೊಗೊಂಡಿದ್ದೇನೆ, ಕಪ್ಪು. ಮತ್ತು ಉಪ್ಪು, ಸ್ವಲ್ಪ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿರೋ ಹಸಿಮೆಣಸಿನ್ಕಾಯಿ. ಇದರಲ್ಲಿ ನಾನು ಹೇಳ್ದಂಗೆ ಯಾವುದಾದ್ರೂ ನಿಮ್ಮ ಹತ್ರ ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಆರಾಮಾಗಿ ಬರ್ತದೆ. ಸೊ ಫಾರ್ ಎಕ್ಸಾಂಪಲ್ ಮಸಾಲೆ ಪೌಡ್ರ್ ಬೇಡ, ಧನಿಯಾ ಪೌಡ್ರ್ ಇಲ್ಲ, ಅಥವಾ ಗರಂ ಮಸಾಲ ಇಲ್ಲ, ಇದು ಯಾವುದೇ ಇಲ್ಲದೆ ಹೋದರೂ ಕೂಡ ನೀವು ಇದರಲ್ಲಿ ಸ್ಕಿಪ್ ಮಾಡ್ಕೋಬೋದು, ಮಾಡ್ಕೊಳ್ಳೋದು. ಸೊ ಇವಾಗ ಹೀರೇಕಾಯಿನ ತಗೊಂಡು ಇದನ್ನ ಮೇಲಿಂದ ಸ್ಕ್ರೇಪ್ ಮಾಡಿಕೊಂಡು ಇದು ಎಡ್ಜಸ್ ಎಲ್ಲ ಸ್ಕ್ರೇಪ್ ಮಾಡಿ ತೆಗಿಬೇಕು. ಪೂರ್ತಿ ಬೇಡ, ಸ್ಕಿನ್ ಇರಬೇಕು, ನಾನು ತೋರಿಸ್ತೇನೆ. ಆಮೇಲೆ ಅದನ್ನು ಗ್ರೇಟ್ ಮಾಡ್ಕೊಳ್ಳೋದು, ಆಯಿತಾ. ಇದು ತೆಗೆದ್ಮೇಲೆ ನಮ್ಮ ಇದು ಜವಾರಿದ್ರಲ್ಲೆಲ್ಲ ಸ್ವಲ್ಪ ಒಮ್ಮೊಮ್ಮೆ ಕಹಿ ಬರ್ತದೆ, ಕಹಿ ಇರ್ತದೆ ಹೀರೇಕಾಯಿ. ಅದಕ್ಕೆ ತೆಗೆದು ಸ್ವಲ್ಪ ಸ್ವಲ್ಪ ಒಂದು ತುಂಡು ತಿಂದು ನೋಡಬೇಕು, ಸರಿಯಾಗಿದೆ. ಪ್ರತಿಯೊಂದು ಹೀರೇಕಾಯಿ ಹೆಚ್ಚುವಾಗ ಇದು ಮಾಡೋದು ಮೇಲೆ ಮೊದಲು ಕೆಲಸ. ಇನ್ ಕೇಸ್ ಒಂದು ಹೀರೇಕಾಯಿ ಕೂಡ ಕಹಿ ಒಳಗಡೆ ಹೋಗಿಬಿಟ್ರೆ ಬಾಕಿ ಎಲ್ಲ ಟೇಸ್ಟ್ ಪೂರ್ತಿ ಹಾಳಾಗ್ತದೆ, ತಿನ್ನಲಿಕ್ಕಾಗಲ್ಲ, ನೆನಪಿರಲಿ. ಇವಾಗ ನೋಡಿ, ನಾನು ಈ ರೀತಿ ಎಡ್ಜಸ್ ಮಾತ್ರ ತೆಗೆದಿದ್ದೀನಿ, ಕಂಪ್ಲೀಟಾಗಿ ಹೋಗೋದಿಲ್ಲ, ಕಂಪ್ಲೀಟ್ ಸ್ಕಿನ್ ತೆಗಿಬೇಡಿ, ಅದರಲ್ಲಿ ಇಲ್ಲಿದ್ದರೆ ಏನೂ ಉಳಿಯೋದಿಲ್ಲ ಹಾಗಿದ್ರೆ. ಸೊ ಈ ರೀತಿ ಮಾಡ್ಕೋಬೇಕು ಬಾಕಿ ಎಲ್ಲದುವೇ.
ಈ ರೀತಿ ಬೇರೆ ಎಲ್ಲದೂ ಗ್ರೇಟ್ ಮಾಡಿ ಇಟ್ಕೋಬೇಕು. ಈ ರೀತಿ ತುರಿಯುವಾಗ ಸ್ವಲ್ಪ ಕೆಲವೊಂದು ಉಳಿತದೆ, ಅದು ಪೂರ್ತಿ ಹೋಗಲ್ಲ ಕೈಯಿಂದ ಮಾಡುವಾಗ. ಸೊ ಅದನ್ನು ಐದರ್ ಮಿಕ್ಸಿಗಾದ್ರೂ ಮಾಡ್ಕೊಳ್ಳಿ ಅಥವಾ ಬೇರೆ ಪಲ್ಯ ಮಾಡುವಾಗ ಹಾಕ್ಕೊಳ್ಳಿ, ಕಟ್ ಮಾಡ್ಕೊಂಡು, ಏನು ತೊಂದರೆ ಇಲ್ಲ. ಈ ರೀತಿ ತುರಿದಿರೋದು ಇಲ್ಲಿದೆ. ಸೊ ಇದು ಈಗ ನಾವು ರೈಟ್ ನಾವು ಯೂಸ್ ಮಾಡ್ತಿರೋದು ಹೀರೇಕಾಯಿ. ಇದೇ ರೀತಿ ಸೋರೆಕಾಯಿದು ಮಾಡ್ಬೋದು, ಮೂಲಂಗಿದು ಮಾಡ್ಬೋದು, ಕ್ಯಾರೆಟದ್ದು ಮಾಡ್ಬೋದು, ಸೌತೆಕಾಯಿದು ಮಾಡ್ಬೋದು. ಸೇಮ್ ಮೆಥಡ್ ಇದು ತುರ್ಕೊಳ್ಳೋದು. ಇದು ಒಂದು ತರಕಾರಿ ಮಾತ್ರ ಬೇರೆದು. ಸೊ ಆ ತರಕಾರಿ ಫ್ಲೇವರ್ ಡಾಮಿನೇಟ್ ಆಗ್ತದೆ ಅಷ್ಟೇ. ಅದರಲ್ಲಿ ಏನು ತುಂಬ ಡಾಮಿನೇಟ್ ಅಂದರೆ ಗೊತ್ತಾಗಲ್ಲ, ತಿನ್ನೋರಿಗೆ ಗೊತ್ತಾಗಲ್ಲ ಆ್ಯಕ್ಚುಲಿ. ಸೊ ಇವಾಗ ಇದನ್ನೆಲ್ಲ ಹಿಟ್ಟು ರೊಟ್ಟಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿಕ್ಕೆ, ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೋತೀವಲ್ಲ ಹಾಗೆ. ಸೊ ಇದು ಹಾಕ್ಕೊಂಡಿದ್ದೀನಿ ಇವಾಗ. ಬಾಕಿ ಎಲ್ಲ ಇದು ನಾನು ಹೇಳಿದ್ನಲ್ಲ ಆಲ್ರೆಡಿ, ಇದಕ್ಕೆ ಬೇಕೇ ಬೇರೆ ಏನೇನು ಸಾಮಾನು ಎಲ್ಲ ಇದನ್ನು ಒಟ್ಟಿಗೆ ಇದರೊಟ್ಟಿಗೆ ಹಾಕ್ಕೊಂಡು ಸರಿಯಾಗಿ ಒಂದು ಮಿಕ್ಸ್ ಕೊಡೋದು. ಆಮೇಲೆ ಚಪಾತಿ ಥರ, ಚಪಾತಿ ಹಿಟ್ಟಿನ ಥರ ಕಲಸೋದು. ಇವಾಗ ಕಲಸುವಾಗ ನಾನು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋತೇನೆ. ಸೊ that ಅದು ಎಲ್ಲದಕ್ಕೂ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ತದೆ, ಒಂದು ಸಾಫ್ಟ್ ಆಗ್ತದೆ. ನಾನು ಈ ಹೀರೇಕಾಯಿ ಈ ಥರ ಪರೋಟ ಮಾಡುವಾಗ, ಹೀರೇಕಾಯಿ, ಸೋರೆಕಾಯಿ ಅಥವಾ ಬೇರೆ ಮೂಲಂಗಿ ಈ ಥರ ಮಾಡುವಾಗ ಯೂಶ್ವಲಿ ಎಣ್ಣೆ ಹಾಕೋತೇನೆ. ಸೊ that ಅದು ನಮಗೆ ಇವಾಗ ನೋಡಿ, ಇದ್ರ ಜೊತೆಗೆ ನಾನು ಬೇರೆ ಇನ್ನೊಂದು ಪಲ್ಯ ಇಲ್ಲದೆ ಹೋದರೂ ಕೂಡ ನಡೀತದೆ. ಮೊಸರೊಟ್ಟಿಗೆ ತಿನ್ಬೋದು, ಉಪ್ಪಿನಕಾಯಿ ಜೊತೆಗೆ ತಿನ್ಬೋದು, ಹಾಗೆ ಇನ್ನು ಪಲ್ಯ ಇಲ್ಲದೆ ಹೋದರೂ ಕೂಡ ಜಸ್ಟ್ ಇದನ್ನು ಹಾಗೆ ತಿನ್ಬೋದು. ಇಲ್ಲ ಯಾವುದಾದ್ರೂ ಚಟ್ನಿ ಪುಡಿ ಇದ್ದರೆ ಚಟ್ನಿ ಪುಡಿ ಒಟ್ಟಿಗೆ ತಿನ್ಬೋದು. ಸೊ ಆವಾಗ ನಮಗೆ ಅರ್ಜೆಂಟಿಗೆ ಏನಾದರೂ ಬೇಕಿತ್ತು ಇಂಥದ್ದೆಲ್ಲ ಬೇಗ ಬೇಗ ಮಾಡ್ಕೋಬೋದು. ಯಾರಿಗೂ ಕೂಡ ಈಸಿ ಕೂಡ, ಮಾಡಲಿಕ್ಕೆ ತುಂಬ ಈಸಿ. ಹಾಗೆ ಈ ರೀತಿ ತರಕಾರಿ ಮಾಡುವಾಗ ಸ್ವಲ್ಪ ತರಕಾರಿ ಇದರಲ್ಲಿ ನೀರಿರ್ತದೆ, ಹಾಗಾಗಿ ಹಿಟ್ಟು ನಾರ್ಮಲ್ಗಿಂತ ನೀರು ಕಮ್ಮಿ ಹಿಡಿತದೆ ಇದಕ್ಕೆ, ಆಯಿತಾ. ಹಿಟ್ಟು ನಾದ್ಕೊಳ್ಳುವಾಗ ಸ್ವಲ್ಪ ಗಟ್ಟಿ ನಾದ್ಕೊಳ್ಳಿ. ಅದು ಒಂದು 10 ನಿಮಿಷ 15 ನಿಮಿಷ ಬಿಡುವಾಗ ಅದು ನೀರು ಬಿಟ್ಕೋತದೆ. ಸೊ ಅವಾಗ ಇನ್ನೊಮ್ಮೆ ಮಾಡೋಗಿಂತ ಸ್ವಲ್ಪ ಮುಂಚೆ ಇನ್ನೊಮ್ಮೆ ಒಂದು ಬಾರಿ ಮಿದ್ದು ಪರೋಟ ಮಾಡಲಿಕ್ಕೆ. ಸೊ ಹಿಟ್ಟು ಕಲಸೆ ಆಗಿದೆ. ಇದನ್ನು ನಾನು ಒಂದು 15 ನಿಮಿಷ ಮಿನಿಮಮ್ ಇಡಬೇಕು. ನಾನು ಹೇಳಿದ್ನಲ್ಲ, ಏನಕ್ಕೆ ಇಡಬೇಕು ಅಂದರೆ ಈ ವೆಜಿಟೇಬಲ್ದಲ್ಲಿ ಏನು ನೀರಿನ ಅಂಶ ಇರ್ತದಲ್ಲ ಅದು ಬಿಟ್ಕೋತದೆ. ಈ ಸದ್ಯಕ್ಕೆ ನಾನು ಸ್ವಲ್ಪ ಗಟ್ಟಿ ನಾದಿದ್ದೀನಿ. 15 ನಿಮಿಷ 20 ನಿಮಿಷ ಆಗುವಾಗ ಸರಿ ಇದಿರ್ತದೆ. ಅವಾಗ ಇನ್ನೊಂದು ಬಾರಿ ಮಿದ್ಕೊಂಡು ಮಾಡಬೇಕು. ಸೊ ಮುಚ್ಚಿಡಲಿಕ್ಕೆ ದಯವಿಟ್ಟು ಕಾಟನ್ ಟವಲ್ ಅದೆಲ್ಲ ಯೂಸ್ ಮಾಡಬೇಡಿ, ಬಟ್ಟೆ ಯೂಸ್ ಮಾಡಲಿಕ್ಕಿಲ್ಲ. ಒಂದು ಪ್ಲೇಟ್ ಮುಚ್ಚಿಡಿ ಅದಕ್ಕೆ, ಆಯಿತಾ. ನೀವು ಕಾಟನ್ ಬಟ್ಟೆ ಗಿಟ್ಟೆ ಎಲ್ಲ ಮುಚ್ಚಿಟ್ರೆ ಅದು ನೀರು ಅಬ್ಸಾರ್ಬ್ ಆಗ್ತದೆ, ಆಯಿತಾ. ಇವಾಗ ನೋಡಿ ಎಷ್ಟು ಮೆತ್ತಗಾಗಿದೆ. ಆಗಲೇಗಿಂತ ಹಿಟ್ಟಾಗಿಂತ ಈಗ ಮೆತ್ತಗಾಗಿದೆ. ಈಗ ಇದನ್ನು ಒಂದು ಸತಿ ಬಿದ್ಕೊಂಡು ಸ್ಟಾರ್ಟ್ ಮಾಡುವ. ಇವಾಗ ಒಂದು ದೊಡ್ಡ ಚಪಾತಿ ಅಷ್ಟು ಹಿಟ್ಟು ತಗೊಂಡಿದ್ದೇನೆ. ಅದನ್ನು ಉಳ್ಳಿ ಮಾಡಿಬಿಟ್ಟು ತೀಡೋದು. ಇವಾಗ ನಾರ್ಮಲಾಗಿ ಹೆಂಗೆ ತೀಡ್ತೀವಿ ಹಾಗೆ. ಇಲ್ಲ ನಿಮಗೆ ಇನ್ನೂ ಸಾಫ್ಟ್ ಬೇಕು, ಚಪಾತಿ ಪದರ ಚಪಾತಿ ಥರ ಮಾಡಬೇಕು ಅಂದರೆ ಈ ರೀತಿ ಮಾಡಿಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಫೋಲ್ಡ್ ಮಾಡ್ಕೊಳ್ಳೋದು.
Again fold. ಈ ರೀತಿ ಮಾಡಿದಾಗ ಏನಾಗ್ತದೆ, ಚಪಾತಿ ಆಗಲಿ ಪರೋಟ ಆಗಲಿ ತುಂಬ ಸಾಫ್ಟ್, ತುಂಬ ಹೊತ್ತು ಸಾಫ್ಟ್ ಇರ್ತದೆ. ಒಂದು even after 6 hours also it will be soft. ಹಾಗೆ ಸೊ ಹಿಟ್ಟು ಹಾಕ್ಕೊಂಡು ಇವಾಗ ತಿಡ್ಕೊಳ್ಳೋದು. ಇವಾಗ ಎಲ್ಲೆಲ್ಲಿ ಚೂರು ದಪ್ಪ ಇರ್ತದೆ ನೋಡಿ, ಅದನ್ನೆಲ್ಲ ನೋಡಿಕೊಂಡು ಸೈಡ್ಸ್ ಎಲ್ಲ ಕರೆಕ್ಟಾಗಿ ದಪ್ಪ ಇದ್ದಿದ್ದೆಲ್ಲ ನೋಡಿಕೊಂಡು ಆಚೆ ಜಾಸ್ತಿ ಇದು ಹಾಕಿ ತೀಡಬೇಕು. ಸೊ ಅಡುಗೆ ಯಾವಾಗಲೂ ಮಾಡುವಾಗ ಒಂದು ನೋಡ್ಲಿಕ್ಕೆ ಚೆಂದ ಇರಬೇಕು, ಇಲ್ಲ ಟೇಸ್ಟಾಗಿರಬೇಕು. ಸೊ ಇವಾಗ ಫಸ್ಟ್ ಪ್ರಿಫರೆನ್ಸ್ ನನಗೆ ಇವಾಗ ನೋಡುವಾಗ ಸ್ವಲ್ಪ ರೌಂಡ್ ಕಾಣಿಸ್ಬೇಕು, ಪರೋಟ ಪರೋಟ ಥರ ಕಾಣಿಸ್ಬೇಕು. ಸೊ ಚೆಂದ ಮಾಡಿ ರೌಂಡ್ ಮಾಡಿ ಮಾಡ್ಕೊಳ್ಳಿಕ್ಕೆ. ಸೊ ಇವಾಗ ಆಗಿದೆ. ನಾನು ತವೆ ಬಿಸಿ ಇಟ್ಟಿದ್ದೇನೆ. ಇವಾಗ ನೋಡಿ ತವೆ ಕಾಯ್ದಿದೆ, ಹೀಗೆ ಮೇಲಿಂದ ನೋಡೋದು ಅದು ಗೊತ್ತಾಗ್ತದೆ ನಿಮಗೆ. ಸೊ ಅದಕ್ಕೆ ಹಾಕು. ಒಂದು ಸೈಡ್ ಬೆಂದ ಮೇಲೆ ಅದು ಕಲರ್ ಚೇಂಜ್ ಆಗ್ತದೆ. ಆವಾಗ ಮತ್ತೆ ಉಲ್ಟಾ ಮಾಡಿ ಹಾಕಲಿಕ್ಕೆ. ಮಾಡುವಾಗ ಒಂದು ಬೇಕಿದ್ದರೆ ನಿಮಗೆ ಬೆಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು, ಎಣ್ಣೆ ಹಾಕ್ಬೋದು. ಯಾವುದು ಬೇಡ ಅಂದರೆ ಹಾಗೆ ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ನಾವು ಕಲಸುವಾಗ ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಲ್ಲ, ಅದು ಸಾಕಾಗ್ತದೆ. ನೋಡಿ ಇವಾಗ ಬೆಂದಿದೆ ಅಲ್ಲ. ಈಗ ಒಂದು ಅರ್ಧ ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ, ಹಾಫ್ ಟೀ ಸ್ಪೂನ್. ನಾನು ಹೇಳಿದೆ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಡಯಟ್ ಕಾನ್ಷಿಯಸ್ ಇರೋರೆಲ್ಲ ಇದನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ಇವಾಗ ಆಗಿದೆ, ತಕ್ಕೋತೇನೆ ಪ್ಲೇಟಿಗೆ. ಮಾಡೋ ಮೆಥಡ್ ಇಷ್ಟೇ, ನಾನು ಬೇಕಿದ್ದರೆ ಇನ್ನೊಂದು ತೋರಿಸ್ಕೊಡ್ತೇನೆ ಅಷ್ಟೇ. ಇನ್ ಕೇಸ್ ಏನಾದರೂ ಡೌಟ್ ಇದ್ದರೆ ನೋಡ್ಕೊಳ್ಳಿ. ಈಗ ನನಗಾಗಲೇ ನಾನು ಎಣ್ಣೆ ಹಾಕಿ ಪದ್ರ ಮಾಡಿದ್ದಲ್ಲ, ಲೇಯರ್ ಮಾಡಿದ್ದು, ಇದು ಬೇಡ ಅಂದರೆ ನಿಮ್ಗೆ ಪ್ಲೇನ್ ತೋರಿಸ್ತೇನೆ. ಇದು ತುಂಬ ಅಂಟ್ಕೋತಾ ಇದ್ದರೆ ಒಂಚೂರು ಅದಕ್ಕೆ ಹಿಟ್ಟು ಹಚ್ಕೋಬೇಕು, ಸೊ that ಅದು ಅಂಟ್ಕೊಳ್ಳಲ್ಲ ಬೆಲ್ಲೊಣಿಗೆಗೆ.
ನಾನು ಜಸ್ಟ್ ಚಪಾತಿ ಸೈಜ್ ಮಾಡಿದ್ದೇನೆ, ಸರಿನಾ? ಆಯ್ತು ಇಲ್ಲಿಗೆ. ಸೊ ಇದನ್ನು ಹಾಕಿ ಬೇಯಿಸ್ಕೊಳ್ಳಿಕ್ಕೆ. ಇವಾಗ ಒಂದು 5 ಸೆಕೆಂಡ್ ಆಯಿತು, ಒಂದು ಇಲ್ಲ 10 ಸೆಕೆಂಡ್ ಆಯಿತು. ಸೊ ಇವಾಗ ಅಂದರೆ ಸೆಕೆಂಡ್ ಅಂತಲ್ಲ, ಈ ಥರ ಬೆಂದಿದ್ದು ಗೊತ್ತಾಗ್ತದೆ ನಿಮ್ಗೆ, ಮಾಡ್ತಾ ಮಾಡ್ತಾ ಗೊತ್ತಿರ್ತದೆ. ಗೊತ್ತಿರೋರಂತೂ ಆಲ್ರೆಡಿ ತೊಂದರೆ ಇಲ್ಲ. ಇನ್ ಕೇಸ್ ಮೊದಲ ಸತಿ ಕಲಿಯೋರಿಗೆಲ್ಲ ಈ ಥರ ಒಂದು ಸ್ವಲ್ಪ ಇದಾದಾಗ ಕಲರ್ ಚೇಂಜ್ ಆಗ್ತದೆ. ಸೊ ಬೆಂದಿದೆ ಅಂತ ಗೊತ್ತಾಗ್ತದೆ. ನಾನು ಒಂಚೂರು ಬೆಣ್ಣೆ ಹಾಕಿದೆ. ಇದೇ ರೀತಿ ಅದರ ಸೈಡಿಗೂ ಸ್ವಲ್ಪ ಹಾಕ್ತೇನೆ, ಸ್ವಲ್ಪವೇ ಸ್ವಲ್ಪ. ಸೊ ಅಲ್ಲಿಗೆ ಡನ್. ತೆಗೆಯೋದು ತವೆಯಿಂದ. ನಿಮ್ಗೆ ಯಾರಿಗಾದ್ರೂ ತುಂಬ ಅದು ನನಗೆ ರೂಢಿ ಇಲ್ಲ ಅಂತನೋರೆಲ್ಲ ನೀವು ಈ ಥರ ದೋಸೆ ಎತ್ತಲಿಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥರದ್ದು ಯೂಸ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಆಯಿತಾ? ನೋಡಿ ಇವಾಗ ಪರೋಟ ರೆಡಿಯಾಗಿದೆ. ಇದನ್ನು ಪಲ್ಯ ಜೊತೆ ತಿನ್ಬೋದು, ಉಪ್ಪಿನಕಾಯಿ ಜೊತೆ ತಿನ್ಬೋದು, ಬರೀ ಮೊಸರು ತಿನ್ಬೋದು, ಇಲ್ಲ ಚಟ್ನಿ ಪುಡಿ ಮೊಸರು ತಿನ್ಬೋದು, ಹಾಗೆ ಕೂಡ ತಿನ್ಬೋದು. ಏನೂ ಆಪ್ಷನ್ ಇಲ್ಲದೆ ಹೋದಾಗ ಹಾಗೆ ಕೂಡ ತಿನ್ಬೋದು. ಟ್ರಾವೆಲ್ ಎಲ್ಲ ಮಾಡುವಾಗ ಈ ಥರ ಮಾಡಿಕೊಂಡು ತೊಗೊಂಡು ಹೋದರೆ ಈಸಿ ಆಗ್ತದೆ. ಹೊರಗಡೆ ಹೋಟೆಲಿಂದ ತಿನ್ನೋ ಬದಲಿಗೆ ಇದನ್ನು ಯೂಸ್ ಮಾಡ್ಕೋಬೋದು. ಟ್ರೈ ಮಾಡಿ ನನಗೆ ಹಾಗೆ ಕಮೆಂಟ್ಸ್ ಹಾಕಿ, ಸೊ that ನನಗೇನಾದರೂ ಇಂಪ್ರೂವ್ಮೆಂಟ್ ಮಾಡಲಿಕ್ಕಿದ್ರೆ ನಾನು ಮಾಡ್ಕೋತೇನೆ, ಕಲಿತೇನೆ ಹೊಸದಾಗಿ.